ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಅಂತೂ ಇಂತೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಯಜಮಾನ ಚಿತ್ರದ ಟೈಟಲ್ ಟ್ರ್ಯಾಕ್ ಈಗಾಗಲೇ ಅಂದ್ರೆ ನಿಗದಿಯಂತೆ ಇಂದು ಸಂಜೆ ಐದು ಗಂಟೆಗೆ ಡಿಬಿಟ್ಸ್ ಮ್ಯೂಸಿಕ್ ಚಾನೆಲ್ ನಲ್ಲಿ ಬಿಡುಗಡೆಯಾಗಿದೆ. ಇನ್ನು ಬಿಡುಗಡೆಯಾಗ್ತಾ ಇದ್ದಂತೆ ಹಾಡನ್ನ ಕೇಳಿದ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿದೆ. ಕಾರಣ ರಾಜ್ಕುಮಾರ ಚಿತ್ರದ ನಿರ್ದೇಶಕರಾದಂತಹ ಸಂತೋಷ್ ಆನಂದರಾಮ್ ಅವರು ಬರೆದಿರುವಂತಹ ಲಿರಿಕ್ಸ್ ನಮ್ಮ ಬಾಸ್ಗೆ ಹೇಳಿ ಮಾಡಿಸಿದಂತಿದೆ ಅನ್ನೋ ಮಾತುಗಳು ಅಭಿಮಾನಿಗಳಿಂದ ಕೇಳಿ ಬರ್ತಾ ಇರೋದು. ಸಂತೋಷ್ ಆನಂದರಾಮ್ ರವರು ಪ್ರತಿಯೊಂದು ಸಾಲಿನಲ್ಲೂ ಅರ್ಥಪೂರ್ಣವಾಗಿ ಬರೆದಿರೋ ಪದಗಳು ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದೆ. ಪ್ರತಿಯೊಂದು ಪದವು ಎಲ್ಲರಿಗೂ ಅರ್ಥವಾಗೋ ಹೃದಯಕ್ಕೆ ನಾಟುವಂತಿದೆ. ಇನ್ನು ಈ ಎಲ್ಲಾ ಪದಗಳಿಗೂ ಜೀವ ತುಂಬಿರೋ ಗಾಯಕ ವಿಜಯ್ ಪ್ರಕಾಶ್ ರವರು ಪ್ರತಿಯೊಂದು ಸಾಲಿನಲ್ಲೂ ಪ್ರತಿಯೊಂದು ಶಬ್ದದಲ್ಲೂ ತುಂಬಾ ಇಂಪಾಗಿ ಸೊಗಸಾಗಿ ಭಾವನೆಯನ್ನ ತುಂಬಿದ್ದಾರೆ. ಇನ್ನು ಎಂದಿನಂತೆ ಸಂಗೀತ ನಿರ್ದೇಶಕರಾದಂತಹ ವಿ ಹರಿಕೃಷ್ಣರವರು ಈ ಹಾಡಿಗೂ ಸಖತ್ ಟ್ಯೂನ್ ಮ್ಯೂಸಿಕ್ ಹಾಕಿ ಮತ್ತೆ ಮತ್ತೆ ಕೇಳುಗರು ಕೇಳುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ತಮ್ಮ ಯಜಮಾನನನ್ನ ಕಣ್ತುಂಬಿಕೊಳ್ಳಲು ಕಾದುಕೊಳ್ತಿದ್ದ ಅಭಿಮಾನಿಗಳಿಗೆ ಈ ಹಾಡಿನಲ್ಲಿ ಬರೋ ಮೇಕಿಂಗ್ ವಿಡಿಯೋಸ್ ಅಭಿಮಾನಿಗಳಿಗೆ ಹಬ್ಬದಂತಿದೆ. ಪ್ರತಿ ಫ್ರೇಮ್ನಲ್ಲೂ ವಿವಿಧ ಸನ್ನಿವೇಶಗಳಲ್ಲಿ ಯಜಮಾನನ ದರ್ಶನವಾಗ್ತಾ ಇದ್ರೆ ಇಡೀ ಹಾಡನ್ನ ನೋಡಿದವರಿಗೆ ಯಜಮಾನ ಚಿತ್ರದ ಟೀಮೇ ಪರಿಚಯವಾಗುತ್ತೆ. ಈಗಾಗಲೇ ಯಜಮಾನ ಚಿತ್ರದ ಶಿವನಂದಿ, ಒಂದು ಮುಂಜಾನೆ, ಬಸನ್ನಿ ಬಾ ಹಾಡುಗಳು ಯೂಟ್ಯೂಬ್ ನಲ್ಲಿ ಕೋಟ್ಯಾಂತರ ವ್ಯೂಸ್ ಗಳನ್ನ ಪಡ್ಕೊಂಡು ದಾಖಲೆ ಮೇಲೆ ದಾಖಲೆ ಮಾಡ್ತಾ ಇದೆ. ಇನ್ನು ಈ ಮಧ್ಯೆ ಬಿಡುಗಡೆಯಾದಂತಹ ಯಜಮಾನ ಚಿತ್ರದ ಟೈಟಲ್ ಟ್ರ್ಯಾಕ್ ಈಗಾಗಲೇ ಅರ್ಧ ಮಿಲಿಯನ್ ಹತ್ತಿರ ತಲುಪಿ ಒಂದು ಮಿಲಿಯನ್ ಹತ್ತಿರ ಸಾಗ್ತಾ ಇದೆ. ಇನ್ನು ವ್ಯೂಸ್ ವಿಷಯಕ್ಕೆ ಬರೋದಾದ್ರೆ ಯಜಮಾನ ಚಿತ್ರದ ಟೈಟಲ್ ಹಾಡು ಆರು ನಿಮಿಷದಲ್ಲಿ ಒಂದು ಲಕ್ಷ ವೀಕ್ಷಣೆ ಪಡೆದುಕೊಂಡಿದೆ. ಇದನ್ನ ಸ್ವತಃ ಡಿ ಬೀಟ್ಸ್ ಅಧಿಕೃತವಾಗಿ ಘೋಷಿಸಿದೆ. ಇದು ಅತಿ ವೇಗವಾಗಿ ಒಂದು ಲಕ್ಷ ವೀಕ್ಷಣೆ ಪಡೆದ ಕನ್ನಡದ ಹಾಡು ಅಂತ ಅನಿಸಿಕೊಂಡಿದೆ. ಮೊದಲ ಆರು ನಿಮಿಷದಲ್ಲಿ ಒಂದು ಲಕ್ಷ ವೀಕ್ಷಣೆ ಕಂಡ ಯಜಮಾನ ಇಪ್ಪತ್ತು ನಿಮಿಷವಾಗುವಷ್ಟರಲ್ಲಿ ಎರಡು ಲಕ್ಷ ವೀಕ್ಷಣೆ ಪಡ್ಕೊಂಡಿದೆ. ಈ ಹಿಂದೆ ಬಂದಿದ್ದ ಯಜಮಾನ ಚಿತ್ರದ ಬಸಣ್ಣಿ ಹಾಡು ಕೂಡ ಆರು ನಿಮಿಷದಲ್ಲಿ ಒಂದು ಲಕ್ಷ ವೀಕ್ಷಣೆ ಕಂಡಿದೆ. ಒಂದು ಮುಂಜಾನೆ ಹಾಡು ಏಳು ನಿಮಿಷದಲ್ಲಿ ಒಂದು ಲಕ್ಷನೇ ವ್ಯೂಸ್ ಕಂಡಿತ್ತು. ಅಂದ್ಹಾಗೆ ಯಜಮಾನ ಚಿತ್ರದ ಈ ಮೆಲೋಡಿಯಸ್ ಟೈಟಲ್ ಟ್ರ್ಯಾಕ್ ಅನ್ನ ಈಗಾಗಲೇ ನೀವು ಕೂಡ ನೋಡಿದ್ರಾ ಅಥವಾ ಕೇಳಿದ್ರಾ, ಹೇಗಿತ್ತು ಅನ್ನೋದನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಹಾಕಿದ್ರೆ ಮಿಸ್ ಮಾಡಿ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. Thank you.